ಭೂಲೋಕದಲ್ಲಿ ಅಧರ್ಮವು ಹೆಚ್ಚಾಗಿ ಧರ್ಮವನ್ನು ಸಂಸ್ಥಾಪನೆ ಮಾಡುವ ಸದುದ್ದೇಶದಿಂದ ಪ್ರತಿ ಯುಗಗಳಲ್ಲೂ ಅವತರಿಸುವೆನೆಂದು ಸಂದೇಶವನ್ನು ಸಾರಿರುವ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನು ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ್ಯಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂಬ ದಿವ್ಯ ಸಂದೇಶಕ್ಕೆ ಪೂರಕವಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನದಂದು ವಸುದೇವ ದೇವಕಿಯ ಉದರದಲ್ಲಿ ಪರಮಾತ್ಮ ಬಂದಿಖಾನೆಯಲ್ಲಿ ಅವತರಿಸುವ ಮೂಲಕ ವಿಶ್ವವನ್ನು ಸಲಹುವ ಸದುದ್ದೇಶದಿಂದ ವಿಶ್ವದ ಕಲ್ಯಾಣಕ್ಕೋಸ್ಕರವಾಗಿ ಗೀತೋಪದೇಶದ ದಿವ್ಯವಾದ ಸಂದೇಶವನ್ನು ಬೋಧಿಸುವ ಮೂಲಕ ಲೋಕ ಕಲ್ಯಾಣ ಕಾರ್ಯ ಕೈಗೊಳ್ಳುವ ಜೊತೆಗೆ ಧರ್ಮ ಸಂಸ್ಥಾಪನೆ ಮಾಡುವ ನಿಮಿತ್ತವಾಗಿ ಅವತರಿಸಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿಯನ್ನು ಭಕ್ತ ಬಾಂಧವರೆಲ್ಲರೂ ಶ್ರದ್ಧಾಭಕ್ತಿಯಿಂದ ವಿಷ್ಣುಮಯ ದೇವಸ್ಥಾನಗಳಲ್ಲಿ ನೆರವೇರಿಸುತ್ತಿರುವಂಥದ್ದು ಕೃಷ್ಣ ಜನ್ಮಾಷ್ಟಮಿ ದಿನದ ವಿಶೇಷವಾಗಿದೆ. ಸುಕ್ಷೇತ್ರ ಪಂಡರಾಪುರ, ಆಳಂದಿ ಮತ್ತಿತರೆ ಪವಿತ್ರ ಪುಣ್ಯಕ್ಷೇತ್ರಗಳು ಒಳಗೊಂಡಂತೆ ಕರ್ನಾಟಕ ರಾಜ್ಯದ ಯಾದವ ಸಮುದಾಯದ ಸಮಾಜ ಬಾಂಧವರು, ಭಾವಸಾರ ಕ್ಷತ್ರಿಯ ಸಮಾಜದ ಸಮಾಜ ಬಾಂಧವರು, ನಾಮದೇವ ಸಿಂಪಿ ಸಮಾಜದ ಸಮಾಜ ಬಾಂಧವರು, ಗೋಂದಳಿ ಸಮಾಜದ ಭಕ್ತ ಬಾಂಧವರು ಒಳಗೊಂಡಂತೆ ವಿಷ್ಣುವನ್ನು ಆರಾಧನೆ ಮಾಡುವಂತಹ ಸಮಸ್ತ ಭಕ್ತ ಬಾಂಧವರು ತಾವು ವಾಸಿಸುತ್ತಿರುವಂತಹ ಪ್ರದೇಶಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನಗಳಿಗೆ ತೆರಳುವ ಮೂಲಕ ಭಕ್ತಿಯಿಂದ ಪೂಜೆಯನ್ನು ಸಮರ್ಪಿಸಿ ದೇವರ ದರ್ಶನ ಪಡೆಯುವ ಮೂಲಕ ವಿಶೇಷ ಉಪವಾಸ ಮತ್ತಿತರೆ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಳ್ಳುವ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯ ಮೂಲಕ ಶ್ರೀಕೃಷ್ಣ ಪರಮಾತ್ಮನ ಗುಣಾವಳಿಗಳನ್ನು ಗವಳಣ ಅಭಂಗಗಳ ಮೂಲಕ ಭಕ್ತಿಯ ಸೇವೆಯನ್ನು ಕೂಡ ಸಮರ್ಪಿಸುತ್ತಿರುವಂತಹ ಭಕ್ತ ಬಾಂಧವರು ಜೋಗುಳ ಸೇವೆಯ ಮೂಲಕ ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹವನ್ನು ತೊಟ್ಟಿಲಲ್ಲಿ ಹಾಕುವ ಮೂಲಕ ತೊಟ್ಟಿಲು ಸೇವೆಯ ಸಂಪ್ರದಾಯದ ಪೂಜಾ ಕಾರ್ಯವನ್ನು ಕೂಡ ನೆರವೇರಿಸುತ್ತಿರುವಂಥದ್ದು ವಿಶೇಷವಾಗಿದೆ. ಸುಕ್ಷೇತ್ರ ಆಳಂದಿಯಲ್ಲಿ ಮಾವುಲಿ ಜ್ಞಾನೇಶ್ವರ ಮಹಾರಾಜರ 750ನೇ ಜನ್ಮದಿನೋತ್ಸವದ ಶುಭ ಸಂದರ್ಭದಲ್ಲಿ ದೇವಸ್ಥಾನದ ಗೋಪುರಕ್ಕೆ ಚಿನ್ನದ ಕಲಸಾರೋಹಣ ಮಾಡುವ ಮೂಲಕ ವಿಶೇಷ ಪೂಜಾ ಕಾರ್ಯವನ್ನು ಕೂಡ ನೆರವೇರಿಸಲಾಗಿದ್ದು, ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಸಂದೇಶವನ್ನು ಈ ಮೂಲಕ ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು. ಜ್ಞಾನೋಬ ಮಾವುಲಿ ತುಕಾರಾಮ್. ಶ್ರೀಕೃಷ್ಣಾರ್ಪಣಮಸ್ತು.